ಹಾಯ್ ಹಲೋ ನಮಸ್ತೆ, welcome back to my YouTube channel. So ಇವತ್ತು ಸ್ಪೆಷಲ್ ಏನಂತ ಹೇಳಿದ್ರೆ, ಇದು ನಮ್ಮ ಅಕ್ಕನ ಮನೆಯಲ್ಲಿ ರಾಗಿ ಕೀಲ್ಸ ಮಾಡ್ತಾಯಿದ್ರು. ಸೊ ಅದರದ್ದು ಒಂದು ರೆಸಿಪಿನ ನಾನು ನಿಮಗೆ ಶೇರ್ ಮಾಡ್ತೀನಿ. ಸಡನ್ನಾಗಿ ಬೆಳಗ್ಗೆ ಬೆಳಗ್ಗೆನೇ ಸ್ಯಾಟರ್ಡೆ ನನಗೆ ಫೋನ್ ಮಾಡಿದ್ಲು, ಕೀಲ್ಸ ಮಾಡ್ತಾಯಿದ್ದೀನಿ ಬಾ ಅಂತೇಳಿ. ಸೊ ಅದರ ಒಂದು ವೀಡಿಯೋನ ನಾನು ನಿಮಗೆ ಶೇರ್ ಮಾಡ್ತೀನಿ, ಯಾವ ರೀತಿ ಮಾಡ್ತಾಳೆ ಅಂತೇಳಿ. ಸೊ ತುಂಬಾ ಚೆನ್ನಾಗಿ ಮಾಡ್ತಾಳೆ ಅಡುಗೆ ಅಂತೂ, ಬಹಳನೇ ರುಚಿಯಾಗಿರುತ್ತೆ. ನನಗಿಂತಲೂ ಅಡುಗೆನ ಬಹಳ ಚೆನ್ನಾಗಿ ಮಾಡ್ತಾಳೆ. ಸೊ ಹಾಗಿದ್ದರೆ ಬನ್ನಿ, ಹೇಗೆ ಮಾಡ್ತಾಳೆ ರಾಗಿ ಕೀಲ್ಸನ ಅಂತೇಳಿ ನೋಡೋಣ. ಸೊ ಜೆಲ್ಲಿ ಥರ ತುಂಬಾ ಸಾಫ್ಟಾಗಿ ಇರುತ್ತೆ, ಬಾಯಲ್ಲಿಟ್ಟರೆ ಬೆಣ್ಣೆ ಹಾಗೆ ಕರಗೋಗುತ್ತೆ, ಆ ಥರ ಇರುತ್ತೆ ರಾಗಿ ಕೀಲ್ಸ. ಅವಳು ಮಾಡೋದು ನನಗೆ ತುಂಬಾ ಇಷ್ಟ. ಪ್ರತಿ ಸರಿನೂ ಮಾಡಿದಾಗೆಲ್ಲ ನಮ್ಮ ಮನೆಗೆ ಪಾರ್ಸಲ್ ಬರುತ್ತೆ. ಸೊ ಹಾಗಾಗಿ ಬನ್ನಿ, ಆಗಿದ್ದರೆ ಯಾವ ರೀತಿ ಮಾಡ್ತಾಳೆ ಅಂತೇಳಿ ನಾನು ನಿಮಗೆ ವೀಡಿಯೋನ ಕಂಪ್ಲೀಟಾಗಿ ಡೀಟೇಲಾಗಿ ಶೇರ್ ಮಾಡ್ತೀನಿ. ನೋಡಿ, ಸಾಫ್ಟಾಗಿ ಒಂದು ಜೆಲ್ಲಿ ಥರ ಟೆಕ್ಸ್ಚರ್ ಇರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ. ಸೊ ಮೊದಲಿಗೆ ಒಂದು ಎರಡು ಕೆ ಜಿ ಆಗುವಷ್ಟು ರಾಗಿನ ತೊಗೊಂಡಿದ್ದಾರೆ. ರಾಗಿನ ತುಂಬ ಚೆನ್ನಾಗಿ ತೊಳೆದಿರಬೇಕು. ಅದಕ್ಕೂ ಮುಂಚೆ ಮಿಲ್ಲಲ್ಲಿ ಕ್ಲೀನ್ ಮಾಡಿಸಿ ಇಟ್ಟಿದ್ದರೂ ಕೂಡ ಈ ರೀತಿಯಾಗಿ ಜಾಲಿಸ್ಬೇಕು ರಾಗಿನ ಚೆನ್ನಾಗಿ ನೀರಲ್ಲಿ. ರಾಗಿಲಿರುವಂತಹ ಒಟ್ಟೆಲ್ಲ ಹೋಗಬೇಕು. ಆ ರೀತಿ ಉಜ್ಜಿಬಿಟ್ಟು ಈ ರೀತಿಯಾಗಿ ನೀಟಾಗಿ ತೊಳ್ಕೊಂಡು ಇಟ್ಕೊಂಡಿರಬೇಕು. ಸೊ ತುಂಬಾ ರುಚಿಯಾಗಿರುತ್ತೆ ರಾಗಿ. ಹೇಳಬೇಕು ಅಂದರೆ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ರಾಗಿನ ಸುಮಾರು ಸರಿ ತೊಳೆದಿಟ್ಕೋಬೇಕು. ನೋಡಿ, ಈ ರೀತಿಯಾಗಿ ರಾಗಿಲಿರೋಂತಹ ಒಟ್ಟೆಲ್ಲ ಹೋಗಬೇಕು, ಆ ರೀತಿಯಾಗಿ ತೊಳೆದಿಟ್ಟಿರಬೇಕು. ಹಾಗೆಯೇ ನೀರು ಕ್ಲಿಯರ್ ಆಗೋವರೆಗೂ ರಾಗಿನ ನಾವು ನೀಟಾಗಿ ತೊಳೆದು ಇಟ್ಕೊಂಡಿರಬೇಕು. ಸೊ ರಾಗಿ ಮುದ್ದೆ ಅದನ್ನೆಲ್ಲ ಯಾರು ತಿನ್ನಲ್ವೋ ಈ ರೀತಿಯಾಗಿ ರಾಗಿನ ಮಾಡಿ ಕೊಡಿ ಕೀಲ್ಸ ರೀತಿಯಾಗಿ, ತುಂಬಾ ಇಷ್ಟಪಟ್ಟು ತಿಂತಾರೆ. ಇದನ್ನು ಕೆಲವು ಕಡೆ ರಾಗಿ ಹಾಲ್ಬಾಯಿ ಅಂತಲೂ ಕರೀತಾರೆ. ನಮ್ಮ ಕಡೆ ಇದನ್ನೆಲ್ಲ ರಾಗಿ ಕೀಲ್ಸ ಅಂತಲೇ ಸಾಮಾನ್ಯವಾಗಿ ನಾವು ಕರೆಯೋದು. ಸೊ ತುಂಬ ಸುಮಾರು ಸರಿ ತೊಳಿಬೇಕು. ನೀರು ನಮಗೆ ಕ್ಲಿಯರಾಗಿ ಬರೋವರೆಗೂ ನಾವು ರಾಗಿನ ನೀಟಾಗಿ ತೊಳೆದು ಇಟ್ಕೊಂಡಿರಬೇಕು. ಅದರಲ್ಲಿರೋ ಕಲ್ಲೆಲ್ಲ ಹೋಗಿ ಸಪ್ರೇಟ್ ಆಗುತ್ತೆ. ಆ ಆ ರೀತಿಯಾಗಿ ರಾಗಿನ ನೀಟಾಗಿ ಈ ರೀತಿಯಾಗಿ ಜಾಲಿಸ್ಬೇಕು. ಜಾಲಿಸಿ ಮಾಡೋದ್ರಿಂದ ಕಲ್ಲು ಕೂಡ ತಳದಲ್ಲೇ ಇರುತ್ತೆ. ಸೊ ನೀಟಾಗಿ ರಾಗಿ ಕ್ಲೀನ್ ಆಗುತ್ತೆ. ಸೊ ಈ ರೀತಿಯಾಗಿ ನೋಡಿ, ಕ್ಲಿಯರಾಗಿರಬೇಕು ನೀರು. ಅಲ್ಲಿವರೆಗೂ ನಾವು ರಾಗಿನ ಈ ರೀತಿಯಾಗಿ ತುಂಬ ಚೆನ್ನಾಗಿ ತೊಳೆದು ಇಟ್ಕೊಂಡಿರ್ಬೇಕು. ಇದನ್ನು ಸರಿಸುಮಾರು ಒಂದು ಏಯ್ಟ್ ಅವರ್ ಅಂತೂ ನೆನೆಸಿ ಇಟ್ಟಿರಬೇಕು. ಇಲ್ಲಾಂದರೆ ಓವರ್ ನೈಟು ರಾಗಿನ ನೆನೆಸಿ ಇಟ್ಟಿರಬೇಕು. ಸೊ ತುಂಬ ಚೆನ್ನಾಗಿ ನೆನೆಯೋದ್ರಿಂದ ಹಾಲು ತುಂಬ ಚೆನ್ನಾಗಿ ಬರುತ್ತೆ.
ಸೊ ಇದು ಒಂದು ಓವರ್ ನೈಟ್ ರಾಗಿನ ನೆನೆಸಿಟ್ಟು ಬೆಳಗ್ಗೆ ಮಾಡ್ತಾ ಇರೋವಂಥದ್ದು. ಸೊ ಇಲ್ಲಿ ನೋಡಿ, ಒಂದು ಮಿಕ್ಸಿ ಜಾರೊಳಗೆ ರಾಗಿನ ಹಾಕಿಬಿಟ್ಟು ಸ್ವಲ್ಪ ನೀರು ಹಾಕಿ ಫೈನಾಗಿ, ತರಿ ತರಿಯಾಗಿ ಅಲ್ಲ, ತುಂಬ ಫೈನ್ ಪೇಸ್ಟಾಗಿ ರುಬ್ಬಿ ಈ ರೀತಿಯಾಗಿ ಒಂದು ಪಾತ್ರೆಯಲ್ಲಿ ಹಾಕಿ ಇಟ್ಕೊಂಡಿರಬೇಕು. ಅಷ್ಟನ್ನು ಕೂಡ ಈ ರೀತಿಯಾಗಿ ರುಬ್ಬಿ ಇಟ್ಕೊಂಡಿರಿ. ಸೊ ಇದಿವಾಗ ಕಂಪ್ಲೀಟಾಗಿ ರುಬ್ಬಿ ಎತ್ತಿಟ್ಟಿದ್ದೀವಿ. ಸೊ ನೆಕ್ಸ್ಟು ಒಂದು ಪಾತ್ರೆಗೆ ನಾವು ಇಲ್ಲಿ ನೋಡಿ ಒಂದು ಬಿಳಿಯಾದ ಒಂದು ಬಟ್ಟೆನ ಈ ರೀತಿಯಾಗಿ ಕಟ್ಕೊಳ್ಳಿ. ಸೊ ಯಾಕೆಂತ ಹೇಳಿದ್ರೆ ಅದನ್ನು ಸೋಸ್ಬೇಕಲ್ವ, ಹಾಗಾಗಿ ಹಾಲನ್ನ ನಾವು ತುಂಬ ಪ್ಯೂರಾಗಿ ಹಾಲನ್ನ ತೆಗಿಬೇಕು. ಹಾಗಾಗಿ ಈ ಜಾಲರಿಲೂ ಕೂಡ ಸೋಸ್ಕೋತಾರೆ. ಅದೇನಾಗುತ್ತೆ ಅಂತ ಹೇಳಿದ್ರೆ ರಾಗಿಲಿರೋಂಥ ಕಪ್ಪು ತರಿ ಹಾಗೇ ಇರೋದ್ರಿಂದ ತಿನ್ನಲಿಕ್ಕೂ ಕೂಡ ಚೆನ್ನಾಗಿರೋದಿಲ್ಲ, ಹಾಗೆ ನೋಡಲಿಕ್ಕೂ ಕೂಡ ಚೆನ್ನಾಗಿ ಅನಿಸೋದಿಲ್ಲ. ಹಾಗಾಗಿ ಇದು ಹೊಸ ತೆಳುವಾಗಿರುವಂತಹ ಬಟ್ಟೆನ ಈ ರೀತಿಯಾಗಿ ಒಂದು ಪಾತ್ರೆಗೆ ಕಟ್ಟಿಬಿಟ್ಟು ಟೈಟಾಗಿ ಈ ರೀತಿಯಾಗಿ ಸೋಸ್ಕೊಳ್ಳಿ. ಮೇಲ್ಗಡೆ ತರಿ ತರಿಯಾಗಿ ರಾಗಿಯ ಒಂದು ತರಿ ಎಲ್ಲ ಉಳಿದಿರುತ್ತೆ, ಕೆಳಗಡೆ ಹಾಲು ಮಾತ್ರ ಬಿದ್ದಿರುತ್ತೆ. ಸೊ ತುಂಬಾ ಚೆನ್ನಾಗಿರುತ್ತೆ ಹಾಲು, ಒಂದು ಪ್ಯೂರಾಗಿರುವಂತಹ ರಾಗಿಯ ಹಾಲು ನಮಗೆ ಸಿಕ್ಕುತ್ತೆ. ಈ ರೀತಿಯಾಗಿ ಸೊ ಸ್ವಲ್ಪನೇ ಹಾಕಿಬಿಟ್ಟು ನಾವು ಕೈಯಿಂದ ಈ ರೀತಿಯಾಗಿ ಅಂದರೆ ಚೆನ್ನಾಗಿರುತ್ತೆ. ಸೊ ಇವಾಗ ನೋಡಿ, ಇವಾಗ ರಾಗಿ ತರಿನ ಈ ರೀತಿಯಾಗಿ ಹಿಂಡ್ಬಿಟ್ಟು ಕೂಡ ತೆಗೆದುಬಿಟ್ಟು ಮತ್ತೊಂದು ಸರಿ ನಾವು ಮಿಕ್ಸಿಗೆ ಇದನ್ನು ಹಾಕಿ ರಾಗಿಯ ಒಂದು ಹಾಲನ್ನ ಕೂಡ ಇದರಿಂದ ಮತ್ತೆ ಎರಡು ಟೈಮ್ ತೆಗಿಬೋದು. ಸೊ ಮೂರನೇ ಟೈಮಿಗೆ ಬರಲ್ಲ, ಎರಡು ಟೈಮ್ ಆದರೆ ಮತ್ತೊಂದು ಸ್ವಲ್ಪ ಹಾಲು ನಮಗೆ ಸಿಗುತ್ತೆ. ಸೊ ಈ ರೀತಿಯಾಗಿ ಎಲ್ಲದನ್ನು ಕೂಡ ಹಿಂಡ್ಬಿಟ್ಟು ರಾಗಿಯ ಹಾಲನ್ನ ತೆಗೆದಿಟ್ಕೊಳ್ಳಿ. ಇವಾಗ ಇದು ಆಗಿದೆ. ಇವಾಗ ಲಾಸ್ಟಿಗೆ ಈಗ ಓಪನ್ ಮಾಡಿ ನೋಡಿ ತೋರಿಸ್ತಾ ಇದ್ದೀನಿ ನೋಡಿ. ಸೊ ತುಂಬಾ ಚೆನ್ನಾಗಿ ಹಾಲು ಒಂಥರ ಹಾಲು ಥರನೇ ವೈಟಾಗಿ ತುಂಬ ಚೆನ್ನಾಗಿರುತ್ತೆ. ಈ ರೀತಿಯಾಗಿ ಬಟ್ಟೆ ತೆಗೆದ್ಬಿಟ್ಟು ಅದನ್ನೊಂದು ಸರಿ ಹಿಂಡಿಬಿಟ್ಟು ತೆಗೆದ್ರೆ ಅದರಲ್ಲೂ ಕೂಡ ಹಾಲು ನಮಗೆ ಸಿಗುತ್ತೆ. ನೋಡಿ ಎಷ್ಟು ಕ್ಲಿಯರಾಗಿದೆ ಅಂಥೇಳಿ. ನೆಕ್ಸ್ಟ್ ಇವಾಗ ಏನು ಎರಡು ಕೆ ಜಿ ಆಗುವಷ್ಟು ರಾಗಿನ ನಾವು ತಗೊಂಡಿದ್ವಲ್ಲ, ಅದಕ್ಕೆ ಸರಿಯಾಗಿ ಎರಡು ಕೆ ಜಿ ಆಗುವಷ್ಟೇ ಬೆಲ್ಲನ ಈ ರೀತಿಯಾಗಿ ಕುಟ್ಟಿ ಪುಡಿ ಮಾಡಿ ರಾಗಿಯ ಹಾಲಿಗೆ ನಾವು ಸೇರಿಸ್ಕೋಬೇಕು. ಇದು ಚೆನ್ನಾಗಿ ಕರಗಬೇಕು, ಆ ರೀತಿಯಾಗಿ ಸೇರಿಸ್ಕೊಳ್ಳಿ. ಸೊ ಈ ರೀತಿಯಾಗಿ ಕೈಯಿಂದನೇ ಕರಗಿಸಿ ಇಟ್ಬಿಡಿ ಹಾಲಲ್ಲಿ. ನೆಕ್ಸ್ಟ್ ಇವಾಗ ಬೆಲ್ಲನೆಲ್ಲ ಕರಗಿದ ನಂತರ ಗ್ಯಾಸ್ ಮೇಲೆ ಇಟ್ಬಿಟ್ಟು ಒಂದು ಒಂದು ಮೀಡಿಯಮ್ ಫ್ಲೇಮಲ್ಲಿ ಇದನ್ನು ತಿರುಗಿಸ್ತಾ ಬನ್ನಿ. ಸೊ ಈ ರೀತಿಯಾಗಿ ಕೈ ಬಿಡ್ದಂಗೆ ತಿರುಗಿಸ್ತಾ ಬರಬೇಕು, ಅದು ಕುದಿ ಬರೋವರೆಗೂ ಕೂಡ ತಿರುಗಿಸ್ಬೇಕು. ನಂತರ ಇದಕ್ಕೆ ಒಂದು ಏಳೆಂಟು ಏಲಕ್ಕಿನ ಕುಟ್ಟಿ ಪುಡಿ ಮಾಡಿ ಅದಕ್ಕೆ ಸೇರಿಸ್ಕೊಳ್ಳಿ. ಸೇರಿಸ್ಕೊಂಡು ಮಿಕ್ಸ್ ಮಾಡಿದ ನಂತರ ನೋಡಿ ಈ ರೀತಿಯಾಗಿ ಗಟ್ಟಿ ಆಗ್ತಾ ಬರುತ್ತೆ. ಸೊ ರಾಗಿಯ ಒಂದು ಹದ ಇದಕ್ಕೆ ಬರ್ತಾ ಹೋಗುತ್ತೆ. ಸೊ ಯಾವುದೇ ಕಾರಣಕ್ಕೂ ನಾವು ಕೈ ಬಿಡ್ದಂಗೆ ತಿರುಗಿಸ್ತಾ ಬನ್ನಿ, ಇಲ್ಲ ಇಲ್ಲ ಅಂದರೆ ತಳ ಹಿಡಿಯೋ ಒಂದು ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಈ ರೀತಿ ಬಿಡ್ದಂಗೆ ತಿರುಗಿಸ್ತಾ ಬನ್ನಿ. ಸೊ ಸೊ ಇವಾಗ ಗಟ್ಟಿ ಆಗ್ತಾ ಬಂದಿದೆ. ಇಲ್ಲಿ ನೋಡಿ, ಈ ಥರ ಒಂದು ಕನ್ಸಿಸ್ಟೆನ್ಸಿ ಇದ್ದರೆ ಸಾಕು. ಸೊ ಇದನ್ನು ಒಂದು ಫೈವ್ ಟು ಟೆನ್ ಮಿನಿಟ್ಸು ಹವೆಲೆ ಬೇಯಲಿಕ್ಕೆ ಮುಚ್ಚಿ ಇಟ್ಬಿಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ಇದನ್ನು ನೋಡಿ, ಈ ರೀತಿಯಾಗಿ ಕುದೀತಾ ಇದೆ ಅಲ್ವಾ. ಸೊ ತುಂಬಾ ಚೆನ್ನಾಗೇ ಆಗಿರುತ್ತೆ. ಸ್ಮೆಲ್ ಕೂಡ ಅಷ್ಟೇ, ರಾಗಿಯ ಒಂದು ಕೀಲ್ಸ ಏಲಕ್ಕಿ ಎಲ್ಲ ಹಾಕಿರೋದ್ರಿಂದ ಒಂದು ಒಳ್ಳೆ ಘಮನೆ ಬರ್ತಾ ಇದೆ. ಸೊ ಇದನ್ನು ಇವಾಗ ಆಗಿದೆ ಅಲ್ವಾ, ಇವಾಗ ಕಂಪ್ಲೀಟಾಗಿ ಇದು ಆಗಿದೆ. ಇದಕ್ಕೆ ನಾನು ಒಂದು ಪ್ಲೇಟಿಗೆ ಇವಾಗ ಬಿಸಿ ಇರುವಾಗಲೇ ಹಾಕ್ತಾಯಿದ್ದೀನಿ. ಇದು ಪ್ಲೇಟಿಗೆ ನೀವು ತುಪ್ಪ ಆಗಲಿ ಆಯಿಲ್ ಆಗಲಿ ಸವರ್ಕೊಳ್ಳೋ ಅಂಥ ಅವಶ್ಯಕತೆ ಏನು ಬೇಡ. ಸೊ ಅದು ತಾನಾಗೆ ಬಿಟ್ಕೊಳ್ಳುತ್ತೆ, ಒಂದು ಜಲ್ಲಿ ಫಾರ್ಮಲ್ಲಿ ಇದು ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಒಂದು ಪ್ಲೇಟಿಗೆಲ್ಲ ಈ ರೀತಿಯಾಗಿ ಹಾಕ್ಕೊಳ್ಳಿ. ಸೊ ನಂತರ ಒಂದು ಸ್ವಲ್ಪ ಬಿಸಿ ಇರುವಾಗಲೇ ಮೇಲ್ಗಡೆ ಗಸಗಸೆನ ಹಾಕಿ. ಸೊ ಬಿಸಿ ಇರುವಾಗಲೇ ಹಾಕೋದೇಕೆ ಅಂತ ಹೇಳಿದ್ರೆ, ಸೊ ಬಿಸಿ ಇರುವಾಗ ಹಾಕಿದ್ರೆ ಅದು ಹಿಡ್ಕೊಳ್ಳುತ್ತೆ, ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ ಅನ್ನೋದಕ್ಕೋಸ್ಕರ ಗಸಗಸೆನ ಹಾಕ್ತಾರೆ. ಸೊ ನೆಕ್ಸ್ಟ್ ಗಸಗಸೆ ಎಲ್ಲ ಹಾಕಿದ ನಂತರ ಇದಾದಮೇಲೆ ಇದಕ್ಕೆ ಕಾಯಿ ತುರಿನೂ ಕೂಡ ಹಾಕಿ. ಸೊ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಗಸಗಸೆ ಕಾಯಿ ತುರಿ ಮಧ್ಯ ಸಿಗೋದ್ರಿಂದ ಟೇಸ್ಟ್ ಅಂತೂ ಬಹಳನೇ ರುಚಿಯಾಗಿರುತ್ತೆ ರಾಗಿ ಕಿಲ್ಸ. ಸೊ ಈ ಥರ ಒಂದು ಪ್ರೊಸೀಜರಲ್ಲಿ ನೀವು ಸ್ಟೆಪ್ ಬೈ ಸ್ಟೆಪ್ಪು ಮಾಡಿ ನೋಡಿ. ಸೊ ನಾನು ಬಿಡ್ದಂಗೆ ಸ್ಟೆಪ್ ಬೈ ಸ್ಟೆಪ್ಪು ಇದನ್ನು ಡೀಟೇಲಾಗಿ ಕಂಪ್ಲೀಟಾಗಿ ವೀಡಿಯೋ ಮಾಡಿ ಹಾಕಿರೋ ಅಂಥದ್ದು. ಸೊ ನೋಡಿ, ಇವಾಗ ಕಂಪ್ಲೀಟಾಗಿ ಇದನ್ನು ನಾನು ತಣ್ಣಗಾಗಲಿಕ್ಕೆ ಬಿಟ್ಟು ಬಿಡಬೇಕು. ಸೊ ಕಂಪ್ಲೀಟಾಗಿ ತಣ್ಣಗಾದಮೇಲೆ ಒಂದು ಚಾಕುನಿಂದ ಈ ರೀತಿಯಾಗಿ ಕಟ್ ಮಾಡ್ಕೊಳ್ಳಿ, ಒಳ್ಳೆ ಕೇಕ್ ಥರ ಬರುತ್ತೆ. ಸೊ ನಾವು ತಳದಲ್ಲಿ ಯಾವುದೇ ಆಯಿಲಾಗಲಿ ತುಪ್ಪನಾಗಲಿ ಹಾಕಿಲ್ಲ, ಅದಾಗೇ ಎಷ್ಟು ಚೆನ್ನಾಗಿ ಬಿಡ್ತಾ ಇದೆ ಅಂಥೇಳಿ ನೋಡಿ. ಇವಾಗ ಎಷ್ಟು ಚೆನ್ನಾಗಿ ಒಳ್ಳೆ ಜೆಲ್ಲಿ ಥರ ಇದೆ ಅಂಥೇಳಿ ರಾಗಿ ಕಿಲ್ಸ ಬಹಳನೇ ರುಚಿಯಾಗಿರುತ್ತೆ, ಬಾಯಲ್ಲಿಟ್ರಂತೂ ಕರ್ಗೋಗುತ್ತೆ, ರುಚಿ ಅಂತೂ ಬಹಳನೇ ಅದ್ಭುತವಾಗಿರುತ್ತೆ. ಸೊ ತುಂಬ ಚೆನ್ನಾಗಿ ರಾಗಿ ಕಿಲ್ಸನ ಮಾಡ್ತಾಳೆ ನಮ್ಮ ಅಕ್ಕ. ನನಗಂತೂ ಮಾಡಿದಾಗೆಲ್ಲ ನಮ್ಮ ಮನೆಗೆ ಪಾರ್ಸಲ್ ಬಂದೇ ಬರುತ್ತೆ ರಾಗಿ ಕಿಲ್ಸ. ಸೊ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ನಾನು ಕೂಡ ತಿಂದು ಅದನ್ನು ಮನೆಗೂ ಕೂಡ ತಗೊಂಬಂದೆ. ಅದರ ಒಂದು ಕ್ಲಿಪ್ಪಿಂಗ್ಸ್ನ ನಾನು ನಿಮಗೆ ಶೇರ್ ಮಾಡ್ತೀನಿ. ನೋಡಿ, ನಮ್ಮ ಅಕ್ಕ ತೊಗೊಂಬರ್ತಾಳೆ ನನಗೆ ಬಾಕ್ಸಿಗೆ ಹಾಕ್ಕೊಂಡು.
ಕಾಣಿಸ್ಬೇಕಂತಾನೆ.
ಸೊ ಅಲ್ಲೂ ಕೂಡ ತಿಂದು ಮನೆಗೂ ಕೂಡ ಬಾಕ್ಸಿಗೆ ಹಾಕಿ ಕೊಟ್ಟು ಕಳಿಸಿದ್ಲು.
ತಿಂದೆ. ಇನ್ನೊಂಚೂರು ಸಿಹಿ ಆಗ್ಬೇಕಿತ್ತು ಕಣೆ.
ಇದು ನಮಗ
ಇದು ನಿಮಗೆ ನೋಡಿ. ಅಲ್ಲ, ಇನ್ನೊಂಚೂರು ಸಿಹಿ ಆಗ್ಬೇಕಿತ್ತಲ್ಲ ಅದಕ್ಕೆ
ಸೊ ನೋಡಿದ್ರಲ್ವ ನಮ್ಮ ಅಕ್ಕನ ಮನೇಲಿ ರಾಗಿ ಕಿಲ್ಸನ್ನ ಯಾವ ರೀತಿ ಮಾಡಿದರು ಅಂತೇಳಿ.
ಹ್ಮ್. ಅಲ್ಲ.
ಸೊ ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಸೊ ಯಾರೆಲ್ಲ ನನ್ನ ಚಾನಲ್ನ ಹೊಸಬ್ರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸಾಕ್ಬಿಡು.
ಮತ್ತು ಮುಂದಿನ ಒಂದು ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್.